ನಾನ್ ಮಗಳು, ಇದು ನಂದು ತೋಟ. ನಾನ್ ಮಗಳು, ಇದು ನಂದು ತೋಟ.
Kannada, ತೆಲುಗು, ತಮಿಳು, ಹಿಂದಿ ಚಿತ್ರರಂಗದಲ್ಲಿ ತಮ್ಮ ಅಭಿನಯದ ಮೋಡಿಯಿಂದ ದಶಕಗಳ ಕಾಲ ಸಿನಿ ರಂಗವನ್ನ ಆಳಿದ b sarojadevi ಕೇವಲ ನಟಿಯಾಗಿರ್ಲಿಲ್ಲ. ಲಕ್ಷ್ಮಿಯ ಅವತಾರದಿಂದ ತಾಯಿಯ ಪಾತ್ರದವರೆಗೆ ಎಲ್ಲವನ್ನ ಜೀವಂತಿಕೆಯಿಂದ ನಿರ್ವಹಿಸಿ ಯುವತಿಯರಿಗೆ ಸ್ಫೂರ್ತಿಯ ಸೆಲೆಯಾಗಿದ್ರು. ಆದ್ರೆ ಇಂದು ಅವರು ನಮ್ಮೊಂದಿಗಿಲ್ಲ. ರಾಮನಗರದ ಚನ್ನಪಟ್ಟಣ ತಾಲೂಕಿನ ದಶಾವರದ ತೆಂಗಿನ ತೋಟದಲ್ಲಿ ಒಕ್ಕಲಿಗ ಸಮುದಾಯದಂತೆ ರಾಜ್ಯ ಸರ್ಕಾರ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯಕ್ರಿಯೆ ನಡೆಸಿದೆ. ಆದ್ರೆ ಈ ಕ್ಷಣದಲ್ಲೂ ಅವರ ಜೀವನದ ಕೆಲವು ರಹಸ್ಯಗಳು, ಆಸ್ತಿಯ ಒಡಲಾಟದ ಚರ್ಚೆಗಳು ಮತ್ತು ಅವರ ಮಕ್ಕಳ ಬಗ್ಗೆ ಗೊಂದಲಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಕುತೂಹಲದ ಕಿಡಿಯಾಗಿ ಹೊತ್ತಿಕೊಂಡಿದೆ. ಅದರಲ್ಲೂ ಅವರ ಆಸ್ತಿ ವಿಚಾರ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದ್ದು, ಸರೋಜಾದೇವಿಯವರ ಅಂತ್ಯಕ್ರಿಯೆಗೂ ಮುನ್ನವೇ ಅವರ ಮಗಳು ಎನ್ನಲಾದ ಮಹಿಳೆಯೊಬ್ಬರು ಇದು ನನ್ನ ತೋಟ, ನಾನು ಅವರ ಮಗಳು ಅಂತ ಹೇಳಿರುವ ವಿಡಿಯೋ ವೈರಲ್ ಆಗಿದೆ. ಹಾಗಾದ್ರೆ ಸರೋಜಾದೇವಿಯವರ ಬದುಕಿನುದ್ದಕ್ಕೂ ಅನುಭವಿಸಿದ ಆ ನೋವುಗಳೇನೇನು, ಅವರ ನಿಧನದ ನಂತರ ಆಸ್ತಿಗಾಗಿ ಯಾರೆಲ್ಲ ಬಂದಿದ್ದಾರೆ, ಆ ಕುರಿತು ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಪೂರ್ತಿಯಾಗಿ ನೋಡಿ. ಹಾಗೂ ಈ ವಿಡಿಯೋಗೆ ಲೈಕ್ ಕೊಟ್ಟು ಸರೋಜಾ ದೇವಿಯವರ ಯಾವ ಪಾತ್ರ ನಿಮಗೆ ಇಷ್ಟ ಅಂತ ಕಮೆಂಟ್ ಮಾಡಿ. ಸರೋಜಾ ದೇವಿಯವರ ಸಾಧನೆ ಅಮೋಘ. ಆ ಕಾಲದಲ್ಲಿ ಸೂಪರ್ ಸ್ಟಾರ್ಗಳ ಜೊತೆ ತೆರೆ ಹಂಚಿಕೊಂಡು ಬಹುತೇಕ ಚಿತ್ರಗಳನ್ನ ಬ್ಲಾಕ್ ಬಸ್ಟರ್ಗಳನ್ನಾಗಿಸಿದವರು ಸರೋಜಾದೇವಿಯವರು. ಸೋಲಿನ ರುಚಿ ಕಂಡ ಚಿತ್ರಗಳು ಕೇವಲ ಬೆರಳೆಣಿಕೆಯಷ್ಟಿದ್ವೋ ಅಷ್ಟೇ. ತಾಯಿಯ ಕಡೆಯಿಂದ ಬಂದ ಆಸ್ತಿಯ ಜೊತೆಗೆ ತಾವು ಗಳಿಸಿದ ಸಂಪತ್ತನ್ನು ಕೂಡ ಚಾಣಾಕ್ಷತನದಿಂದ ಕಾಪಾಡಿಕೊಂಡಿದ್ದ ಸರೋಜಾದೇವಿಯವರ ವೈಯಕ್ತಿಕ ಬದುಕಿನಲ್ಲಿ ಸಾಕಷ್ಟು ನೋವುಗಳನ್ನ ಅನುಭವಿಸಿದ್ರು. ಆರ್ಥಿಕವಾಗಿ ಎಂದೂ ಕುಸಿದಿರಲಿಲ್ಲ. ಆದ್ರೆ ಅವರ ನಿಧನದ ನಂತರ ಅವರ ಆಸ್ತಿಯ ಬಗ್ಗೆ, ವಿಲ್ ಬಗ್ಗೆ ಮತ್ತು ಅವರ ಮಕ್ಕಳ ಬಗ್ಗೆ ಚರ್ಚೆಗಳು ತಾರಕಕ್ಕೇರಿವೆ. ಸರೋಜಾದೇವಿಯವರ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಒಂದು ಘಟನೆ ಎಲ್ಲರ ಗಮನ ಸೆಳೆದಿದೆ. ಅವರ ತೆಂಗಿನ ತೋಟದಲ್ಲಿ ಅಂತ್ಯಕ್ರಿಯೆಗೆ ಸಿದ್ಧತೆ ನಡೆಸ್ತಾ ಇರಬೇಕಾದ್ರೆ ಅವರ ಮಗಳೆಂದು ಕರೆಸಿಕೊಂಡ ಮಹಿಳೆಯೊಬ್ಬರು ನಾನು ಸರೋಜಾದೇವಿಯವರ ಮಗಳು, ಇದು ನನ್ನ ತೋಟ ಅಂತ ಹೇಳಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಮಾತು ಕನ್ನಡ ಮಾಧ್ಯಮಗಳಿಗಿಂತ ತಮಿಳು, ತೆಲುಗು ಮಾಧ್ಯಮಗಳಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಆ ಸಂದರ್ಭದಲ್ಲಿ ಆಕೆಯ ನಡವಳಿಕೆಗೆ, ಆಕೆಯ ಮಾತಿನ ಧಾಟಿ ಎಲ್ಲವೂ ಒಂದಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಇದೆಲ್ಲ ಈ ಸಂದರ್ಭದಲ್ಲಿ ಬೇಕಿತ್ತ ಎಂದು ಜನ ಕೇಳ್ತಾ ಇದ್ದಾರೆ. ಸರೋಜಾದೇವಿಯರ ಮಕ್ಕಳ ಬಗ್ಗೆ ಸಾಕಷ್ಟು ಗೊಂದಲಗಳಿದ್ದು, ಕೆಲವರು ಅವರಿಗೆ ಮಕ್ಕಳೇ ಇರಲಿಲ್ಲ ಅಂದ್ರೆ ಇನ್ನು ಕೆಲವರು ದತ್ತು ಮಕ್ಕಳಿದ್ರು ಅಂತ ಹೇಳ್ತಾರೆ. ಆದ್ರೆ ಮತ್ತು ಕೆಲವರು ಸ್ವಂತ ಮಕ್ಕಳಿದ್ರು ಅಂತ ವಾದಿಸ್ತಾರೆ. ಈ ಗೊಂದಲಗಳ ನಡುವೆ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ನಾನು ಅವರ ಮಗಳು ಎಂದು ಘೋಷಿಸಿಕೊಂಡ ಆಕೆ ಯಾರು, ಆಕೆ ಹೇಳಿಕೆಯ ಹಿಂದಿನ ರಹಸ್ಯವೇನು, ಆಸ್ತಿಯ ವಿಚಾರಕ್ಕೆ ಏನಾದ್ರೂ ದೊಡ್ಡ ರಹಸ್ಯಗಳು ಅಡಗಿದೆಯಾ ಎಂಬ ಚರ್ಚೆ ನಡೀತಾ ಇದೆ. ಸರೋಜಾದೇವಿಯವರು ತಮ್ಮ ಚಿತ್ರರಂಗದ ಯಶಸ್ಸಿನಿಂದ ಸಾಕಷ್ಟು ಆಸ್ತಿಪಾಸ್ತಿಗಳನ್ನು ಸಂಪಾದಿಸಿದ್ರು. ಆದ್ರೆ ಅವರ ನಿಧನದ ನಂತರ ಈ ಆಸ್ತಿ ಯಾರ ಪಾಲಾಗುತ್ತೆ, ಅವರು ವಿಲ್ನಲ್ಲಿ ಏನ್ ಬರ್ದಿದ್ದಾರೆ, ಆಸ್ತಿಯ ವಿಭಜನೆ ಬಗ್ಗೆ ಯಾವುದಾದ್ರೂ ತೀರ್ಮಾನ ತೆಗೆದುಕೊಂಡಿದ್ರಾ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕಾದಿದೆ. ಆದ್ರೆ ಒಂದು ಸಂಗತಿ ಸ್ಪಷ್ಟ, ಸರೋಜಾದೇವಿಯವರ ಜೀವನ ಕೇವಲ ಚಿತ್ರರಂಗದ ಯಶಸ್ಸಿನ ಕಥೆಯಲ್ಲ, ಅದರ ಜೊತೆಗೆ ರಹಸ್ಯ, ಗೊಂದಲ ಮತ್ತು ಕುತೂಹಲದ ಒಡಲಾಳವೂ ಅಡಗಿದೆ. 1967ರ ಮಾರ್ಚ್ 1ರಂದು ಸರೋಜಾದೇವಿಯವರು ಭಾರತ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ ಶ್ರೀಹರ್ಷ ಅವರನ್ನ ಮದುವೆಯಾಗ್ತಾರೆ. ಆಗ ಸರೋಜಾದೇವಿಯವರು ಚಿತ್ರರಂಗದ ತಾರೆಯಾಗಿ ಮಿಂಚುತ್ತಾ ಇದ್ರು. ಹಣಕಾಸಿನ ವಿಚಾರದಲ್ಲಿ ಆದಾಯ ತೆರಿಗೆ ಸಂಬಂಧಿಸಿದ ಕೆಲವು ತೊಂದರೆಗಳನ್ನ ಎದುರಿಸ್ತಾ ಇದ್ರು. ಈ ಸವಾಲಿನ ಸಮಯದಲ್ಲಿ ಶ್ರೀಹರ್ಷ ಅವರು ಪತ್ನಿಯ ಆರ್ಥಿಕ ವ್ಯವಸ್ಥೆಯನ್ನ ಚಾಣಾಕ್ಷತನದಿಂದ ನಿರ್ವಹಿಸಿ ಕುಟುಂಬವನ್ನ ಸದೃಢಗೊಳಿಸಿದ್ರು. ಸ್ಟಾರ್ ನಟಿಯಾಗಿದ್ದ ಸರೋಜಾದೇವಿಯವರ ಗಳಿಕೆ ಶ್ರೀಹರ್ಷ ಅವರ ಒಳ್ಳೆಯ ಸಂಬಳದೊಂದಿಗೆ ಸೇರಿ ಕುಟುಂಬಕ್ಕೆ ಯಾವುದೇ ಕೊರತೆ ಇರಲಿಲ್ಲ. ಈ ಸುಖಮಯ ಜೀವನವು ಎಲ್ಲರ ಗಮನ ಸೆಳೀತಾ ಇತ್ತು. ಆದ್ರೆ 1986ರಿಂದ ಈ ಸುಗಮ ಜೀವನದ ಹಾದಿಯಲ್ಲಿ ಕಾರ್ ಮೋಡ ಕಾಣಿಸಿಕೊಂಡಿತ್ತು. 1986ರಲ್ಲಿ ಸರೋಜಾದೇವಿಯವರ ಜೀವನದಲ್ಲಿ ದೊಡ್ಡ ಆಘಾತವೊಂದು ನಡೆದಿತ್ತು. ಪತಿ ಶ್ರೀಹರ್ಷ ಆಕಸ್ಮಿಕವಾಗಿ ನಿಧನವಾಗ್ತಾರೆ. ಇದಕ್ಕೂ ಮೊದಲು 1985ರಲ್ಲಿ Kannada ಚಿತ್ರ ಲೇಡೀಸ್ ಹಾಸ್ಟೆಲ್ಗೆ ಸಹಿ ಹಾಕಿದ್ರು. ಶ್ರೀಹರ್ಷರ ಅನಾರೋಗ್ಯದಿಂದಾಗಿ ಚಿತ್ರೀಕರಣವನ್ನ ಅರ್ಧಕ್ಕೆ ನಿಲ್ಲಿಸಬೇಕಾಯಿತು. ಶ್ರೀಹರ್ಷರ ನಿಧನದ ನಂತರ ದುಃಖದ ಆಳದಲ್ಲಿ ಮುಳುಗಿದ್ದ ಸರೋಜಾದೇವಿಯವರು ಒಂದು ವರ್ಷದವರೆಗೆ ಕ್ಯಾಮರಾವನ್ನೇ ಎದುರಿಸೋದಿಲ್ಲ. ಕುಟುಂಬದವರನ್ನು ಆತ್ಮೀಯವಾಗಿ ಪ್ರೀತಿಸುತ್ತಿದ್ದ ಅವರು ಯಾರನ್ನು ಭೇಟಿಯಾಗದೆ ಏಕಾಂತದಲ್ಲಿ ಕಾಲ ಕಳೀತಾ ಇದ್ರು. ಆದ್ರೆ ಒಪ್ಪಂದ ಮಾಡಿಕೊಂಡ ಕೆಲವು ಚಿತ್ರಗಳ ಕಾರಣದಿಂದಾಗಿ 1987ರಲ್ಲಿ ಅನಿವಾರ್ಯವಾಗಿ ಚಿತ್ರರಂಗಕ್ಕೆ ಮರಳುತ್ತಾರೆ. ಹೊಸ ಚಿತ್ರಕ್ಕೆ ಸಹಿ ಮಾಡದೆ ಹಿಂದಿನ ಒಪ್ಪಂದದ ಚಿತ್ರಗಳಾದ ತೈಮಾನ್, ಅನೈ ಧರ್ಮವೇದನ್ ಮುಂತಾದವುಗಳನ್ನ 1987ರಿಂದ 1990ರ ಅವಧಿಯಲ್ಲಿ ಪೂರ್ಣಗೊಳಿಸ್ತಾರೆ. ಈ ಕಾಲದಲ್ಲಿ ತಮಿಳಿನ ಚಿತ್ರದಲ್ಲಿ ಸೂಪರ್ ಸ್ಟಾರ್ ಆಗಿ ಮಿಂಚ್ತಾರೆ. ಚಿತ್ರರಂಗದಿಂದ 5 ವರ್ಷಗಳ ಕಾಲ ವಿರಾಮದ ನಂತರ ಅಭಿಮಾನಿಗಳು ಮತ್ತು ನಿರ್ಮಾಪಕರ ಒತ್ತಾಯದಿಂದ ಸರೋಜಾದೇವಿಯವರು ಮತ್ತೆ ತೆರೆಗೆ ಮರಳುತ್ತಾರೆ. ಆದ್ರೆ ಈ ಚೇತರಿಕೆಯ ಸಮಯದಲ್ಲೇ ಮತ್ತೊಂದು ಆಘಾತ ಎದುರಾಗಿತ್ತು. ಅವರ ತಾಯಿ ರುದ್ರಮ್ಮ ಅವರು ನಿಧನರಾಗ್ತಾರೆ. ತಾಯಿಯ ಬೆಂಬಲವಿಲ್ಲದೆ ಸರೋಜಾದೇವಿಯವರ ಜೀವನದಲ್ಲಿ ಒಂಟಿತನದ ಛಾಯೆ ಆವರಿಸಿತ್ತು. ಇನ್ನು ಸರೋಜಾದೇವಿ ಮಕ್ಕಳ ಬಗ್ಗೆ ಗೊಂದಲಗಳು ಇಂದಿಗೂ ಕೂಡ ಇದೆ. ಸರೋಜಾದೇವಿ ಹಾಗೂ ಶ್ರೀಹರ್ಷ ದಂಪತಿಗೆ ಇಂದಿರಾ ಮತ್ತು ಗೌತಮ್ ಎಂಬ ಇಬ್ಬರು ಮಕ್ಕಳಿದ್ರು. ಇದರ ಜೊತೆಗೆ ಸರೋಜಾದೇವಿಯವರ ಸಹೋದರಿಯ ಮಗುವಾದ ಭುವನೇಶ್ವರಿಯನ್ನ ದತ್ತು ತೆಗೆದುಕೊಳ್ತಾರೆ. ಆದರೆ ಆ ಮಗು ಕೂಡ ಚಿಕ್ಕ ವಯಸ್ಸಿನಲ್ಲೇ ತೀರ್ಕೊಳ್ಳುತ್ತೆ. ಇದು ಅವರಿಗೆ ದೊಡ್ಡ ಆಘಾತವಾಗುತ್ತೆ. ಈ ನೋವಿನ ನೆನಪಿಗಾಗಿ ಸಾಹಿತ್ಯ ಕ್ಷೇತ್ರದ ಸಾಧಕರಿಗೆ ಭುವನೇಶ್ವರಿ ಪ್ರಶಸ್ತಿಯನ್ನ ಪ್ರಾರಂಭಿಸ್ತಾರೆ. ಅಲ್ಲದೆ ಅಕ್ಕನ ಮೊಮ್ಮಕ್ಕಳನ್ನ ದತ್ತು ತೆಗೆದುಕೊಂಡು ಉದಾರ ಮನೋಭಾವವನ್ನ ತೋರ್ತಾರೆ. ಈ ದತ್ತಿನ ಕಥೆಯೇ ಇಂದು ಅನೇಕ ಗೊಂದಲಗಳಿಗೆ ಕಾರಣವಾಗಿದೆ. ಸರೋಜಾದೇವಿಯವರ ನಿಧನದ ನಂತರ ಅವರ ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ ಒಂದು ವಿಡಿಯೋ ವೈರಲ್ ಆಗಿದೆ. ಅವರ ಮಗಳೆಂದು ಕರೆಸಿಕೊಂಡ ಮಹಿಳೆ ಆಸ್ತಿಯ ಬಗ್ಗೆ ಮಾತನಾಡಿದ್ದಾರೆ. ಈ ಹೇಳಿಕೆ ಯಾಕೆ? ಇದರ ಹಿಂದಿನ ಉದ್ದೇಶವೇನು? ಇದು ಕೇವಲ ಆಸ್ತಿಯ ವಿವಾದವೇ, ಇಲ್ಲ ಇನ್ನೇದ್ರೂ ರಹಸ್ಯ ಅಡಗಿದ್ಯಾ? ಈ ಗೊಂದಲಕ್ಕೆ ಸ್ಪಷ್ಟನೆಯನ್ನ ಆಕೆಯೇ ಕೊಡಬೇಕಾಗಿದೆ. ನೋವಿನ ನಡುವೆಯೂ ಸರೋಜಾದೇವಿಯವರ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ್ದು ಪತಿ ಮತ್ತು ತಾಯಿಯ ನೆನಪಿಗಾಗಿ ಸಮಾಜಮುಖಿ ಕಾರ್ಯಗಳಿಗೆ ಮುನ್ನಡಿಯಾಗ್ತಾರೆ. ತಮ್ಮ ಊರಿನ ಶಾಲೆಗೆ ಕಟ್ಟಡ ನಿರ್ಮಿಸಿಕೊಟ್ಟು ಮಕ್ಕಳ ಶಿಕ್ಷಣಕ್ಕೆ ಬೆಂಬಲ ನೀಡಿದ್ರು. ಅವರ ಉದಾರ ಮನೋಭಾವವು ಎಂದಿಗೂ ಜನರ ಮನಸ್ಸಿನಲ್ಲಿ ಉಳಿದಿದೆ. ಕೊನೆಯದಾಗಿ ಉಳಿದ ಪ್ರಶ್ನೆ ಏನಂದ್ರೆ, ಸರೋಜಾ ದೇವಿಯವರ ಜೀವನವು ಯಶಸ್ಸು, ದುಃಖ ಮತ್ತು ರಹಸ್ಯಗಳ ಸಂಗಮ. ಆದರೆ ಅವರ ಆಸ್ತಿಯ ಭವಿಷ್ಯವೇನು? ಮಕ್ಕಳ ಗೊಂದಲದ ಹಿಂದಿನ ಸತ್ಯವೇನು? ಈ ವೈರಲ್ ವಿಡಿಯೋದ ರಹಸ್ಯವನ್ನು ಯಾರು ಬಿಚ್ಚಿಡ್ತಾರೆ? ಕಾದ್ ನೋಡ್ಬೇಕಾಗಿದೆ. ಇವಿಷ್ಟು ಒಂದು ಕಡೆಯಾದರೆ ಇವರ ಬಾಲ್ಯ ಕೂಡ ಕುತೂಹಲಕಾರಿಯಾಗಿತ್ತು. 1938ರ ಜನವರಿ 7ರಂದು ಮೈಸೂರಿನ ಪೊಲೀಸ್ ಅಧಿಕಾರಿಯಾದ ಭೈರಪ್ಪ ಮತ್ತು ಗೃಹಿಣಿಯಾದ ರುದ್ರಮ್ಮ ದಂಪತಿಗೆ ನಾಲ್ಕನೇ ಮಗಳಾಗಿ ಜನಿಸಿದ ಸರೋಜಾ ದೇವಿಯವರ ಬಾಲ್ಯವೇ ಕುತೂಹಲಕಾರಿಯಾಗಿತ್ತು. ಜನನದ ತಕ್ಷಣ ತಾತನಿಂದ ಈ ಮಗುವನ್ನ ದತ್ತು ಕೊಡಿ ಎಂಬ ಒತ್ತಾಯ ಎದುರಾದ್ರೂ ತಾಯಿ ರುದ್ರಮ್ಮ ಹಠದಿಂದ ಸರೋಜಾ ದೇವಿಯ ಜೀವನ ಉಳಿಯುತ್ತೆ.
ತಾಯಿಯೇ ಅವರಿಗೆ ಚಿತ್ರರಂಗದ ಬಾಗಿಲು ತೆರೆಯುತ್ತಾರೆ. ಭೈರಪ್ಪನವರ ಪ್ರೋತ್ಸಾಹದಿಂದ ನೃತ್ಯ ಕಲಿತ ಸರೋಜಾದೇವಿಯವರು ತಾಯಿ ಕಟ್ಟುನಿಟ್ಟಿನ ಸೂಚನೆಗಳೊಂದಿಗೆ ನಟನೆಗೆ ಕಾಲಿಡ್ತಾರೆ. ತೋಳಿಲ್ಲದ ಬ್ಲೌಸ್ ಧರಿಸಬಾರದು, ಒಡವೆಯಲ್ಲಿ ಸಂಸ್ಕೃತಿಯನ್ನ ಕಾಪಾಡಬೇಕು. ಇದು ಅವರ ತಾಯಿಯವರ ಉದ್ದೇಶವನ್ನ ಮತ್ತು ಅವರ ತಮ್ಮ ವೃತ್ತಿ ಜೀವನದುದ್ದಕ್ಕೂ ಪಾಲಿಸ್ತಾರೆ. ಇದೇ ಕಾರಣಕ್ಕೆ 161 ಚಿತ್ರದಲ್ಲಿ ಮುಖ್ಯ ನಾಯಕಿಯಾಗಿ ಮಿಂಚಿದ ಅವರು ಯಾವತ್ತೂ ವಿವಾದದ ಗೂಡಾಗಿರಲಿಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮ ಚಿತ್ರದ ಮೂಲಕ ಜನಮಾನಸದಲ್ಲಿ ಅಪಾರ ಜನಪ್ರಿಯತೆ ಗಳಿಸಿದ ಸರೋಜಾದೇವಿಯವರು ಕನ್ನಡದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಆಗಿ ಹೊರಹೊಮ್ಮಿದ್ರು. ತಮಿಳು, ತೆಲುಗು, ಹಿಂದಿ ಚಿತ್ರದಲ್ಲಿ ಸ್ಟಾರ್ ನಟರ ಜೊತೆಗೆ ತೆರೆ ಹಂಚಿಕೊಂಡು ಬಹುತೇಕ ಚಿತ್ರಗಳನ್ನ ಬ್ಲಾಕ್ ಬಸ್ಟರ್ಗೆ ಒಯ್ತಾರೆ. 2019ರಲ್ಲಿ ಪುನೀತ್ ರಾಜ್ಕುಮಾರ್ ಜೊತೆ ನಟ ಸಾರ್ವಭೌಮ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದು ಅವರ ಕೊನೆಯ ಕೊಡುಗೆಯಾಗಿದೆ. ದುರಾದೃಷ್ಟವಶಾತ್ ಈ ಇಬ್ಬರು ದಿಗ್ಗಜ ಕಲಾವಿದರು ನಮ್ಮೊಂದಿಗಿಲ್ಲ. ಇನ್ನು ಬಿ ಸರೋಜಾದೇವಿಯವರ ಆಸ್ತಿ ವಿಚಾರ ಸದ್ಯ ಗೊಂದಲಕ್ಕೀಡಾಗಿದ್ದು, ಸಾಕಷ್ಟು ಆಸ್ತಿಯನ್ನ ಹೊಂದಿರುವ ಸರೋಜಾದೇವಿಯವರು ತಮ್ಮ ಸಾವಿಗೂ ಮುನ್ನವೇ ಏನಾದ್ರೂ ವಿಲ್ ಬರ್ದಿಟ್ಟಿದ್ರಾ? ತಮ್ಮ ಆಸ್ತಿಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪಾಲ್ ಕೊಡಬೇಕಾಗುತ್ತೆ, ಈ ಬಗ್ಗೆ ಏನಾದ್ರೂ ಬರ್ದಿದ್ರಾ? ಅದರ ಬಗ್ಗೆ ವಕೀಲರು ಪರಿಶೀಲನೆ ನಡೆಸಬೇಕಾಗಿದೆ. ಜೊತೆಗೆ ಸರೋಜಾದೇವಿಯವರ ಮಕ್ಕಳು ಯಾರ್ಯಾರು, ಅವರನ್ನ ಬಿಟ್ಟು ಬೇರೆ ಯಾರ್ಯಾರನ್ನಾದ್ರೂ ದತ್ತು ತೆಗೆದುಕೊಂಡಿದ್ರಾ, ಅವರಿಗೂ ಆಸ್ತಿಯಲ್ಲಿ ಪಾಲನ್ನ ಕೊಟ್ಟಿದ್ದಾರಾ, ಇದರ ಬಗ್ಗೆ ಇನ್ನಷ್ಟೇ ಸುದ್ದಿ ಹೊರಬೀಳ್ಬೇಕಾಗಿದೆ. ಸರೋಜಾದೇವಿಯವರ ಜೀವನದ ಕಥೆ ನಿಮ್ಗೇನನ್ನಿಸ್ತು? ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನು ನಮ್ಮ ಚಾನೆಲ್ನಲ್ಲಿ ಇಂತಹ ಕುತೂಹಲಕಾರಿ ವಿಡಿಯೋಗಳು ಇವೆ, ಆ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಧನ್ಯವಾದ.